ಹುಡುಗಿ ಕಷ್ಟದಲ್ಲಿದ್ಲು, ಹುಡ್ಗ ಬಂದು ಕಾಪಾಡ್ದ. ಹುಡ್ಗಿ ಹೀರೋಯಿನ್ ಆದ್ಲು, ಹುಡ್ಗ ಹೀರೋ ಆದ.
ಈ ಗೋಪಿ ಒಂದ್ಸತಿ ಚುಕ್ಕಿ ಇಟ್ಮೇಲೆ ಮುಗೀತು, ಅದು ಚುಕ್ಕಿನೇ ಹೊರ್ತು ಕಾಮ ಆಗಲ್ಲ.
ಸೋಕಿಗ್ ಇವನು ಬಾಕಿಗ್ ನಾನಾ?
ಮಮ್ಮಿ!
ಗೋಪಿ, ನೀನ್ ಇಷ್ಟು ದಿವಸ ಹೇಗಿದ್ದೋ, ಎಷ್ಟು ಜನರ ಜೊತೆ ಓಡಾಡ್ದೋ ನನಗೆ ಬೇಕಾಗಿಲ್ಲ. ನೀನೇ ನನ್ನ ಲೈಫು.
ಆ gopilola ನಿನಗೆ ತಗಲಾಕತ್ತಾನೆ, ಕೆಡೋಕ ಹೇಳ್ತೀನಿ.
300-400 ಸಿನಿಮಾಗಳು ಬರುತ್ತೆ. ಸೊ ಕೆಲವು ಕಮರ್ಷಿಯಲ್ ಆಗಿರುತ್ತೆ, ಕೆಲವು ಮೆಸೇಜ್ ಓರಿಯೆಂಟೆಡ್ ಇರುತ್ತೆ, ಕೆಲವು ಸುಮ್ಮನೆ ಎಂಜಾಯ್ಮೆಂಟ್ ಇರುತ್ತೆ, ಕೆಲವು ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಇದು ಈ ಪಿಕ್ಚರ್ ಒಂಥರ ಕಂಪ್ಲೀಟ್ ಪ್ಯಾಕ್ ಇದೆ ಈ ಸಿನಿಮಾ. ಇದು ಇತಿಹಾಸ ಆಗುತ್ತೆ ಈ ಸಿನಿಮಾ. ಇದು ಒಂದೇ ಲ್ಯಾಂಗ್ವೇಜ್ ಕನ್ಸಿಡರ್ ಇಲ್ಲ ಸರ್ ಈ ಸಿನಿಮಾ. ತೆಲುಗುಗೂ ಡಬ್ ಮಾಡಿದ್ದೀವಿ, ಹಿಂದಿಗೆ, ತಮಿಳಿಗೆ ಹೋಗುತ್ತೆ, ಎಲ್ಲ ಲ್ಯಾಂಗ್ವೇಜ್ಗೂ ಕತೆ.
ಈ ಸಹಜ ಕೃಷಿ ಮತ್ತು ಆರೋಗ್ಯ, ಸಮಾಜ ಈ ಥರದ್ದನ್ನೇ ಮುನ್ನೆಲೆಗೆ ಇಟ್ಕೊಂಡು ಹೊರಟಾಗ ನಿಮಗೆ ಕಮರ್ಷಿಯಲ್ ಆದಂಥ ಒಂದು ವ್ಯಾಕ್ಯೂಮ್ ಎಷ್ಟರ ಮಟ್ಟಿಗೆ ಕ್ರಿಯೇಟ್ ಆಗ್ಬೋದು?
ಆ್ಯಕ್ಚುಲಿ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಬಟ್ ಸಿನಿಮಾ ನೋಡ್ತಾ ಇದ್ದಾರೆ. ಎಲ್ಲಿ ನೋಡ್ತಾ ಇದ್ದಾರೆ? ಮೊಬೈಲಲ್ಲಿ ನೋಡ್ತಾ ಇದ್ದಾರೆ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾರೆ, ಟ್ರಾವೆಲಿಂಗಲ್ಲಿ ನೋಡ್ತಾರೆ, OTTಯಲ್ಲಿ ನೋಡ್ತಾ ಇದ್ದಾರೆ.
OTT.
ಸಿನಿಮಾ ಕಾಂತಾರನೂ ಒಂದು ಮೆಸೇಜ್ ಇದೆ ಸರ್, KGF ಒಂದು ಮೆಸೇಜ್ ಇದೆ, ಪ್ರತಿಯೊಂದು ಮೆಸೇಜ್ ಅಂತಲೇ ಬರುತ್ತೆ. ಇಲ್ಲಿ ಕಮರ್ಷಿಯಲ್ ನಾನ್ ಕಮರ್ಷಿಯಲ್ ಅಂತ ಬರಲ್ಲ. ಜನಕ್ಕೆ ಇಷ್ಟ ಆದರೆ ಒಂದು ಅವಾರ್ಡ್ ಸಿನಿಮಾನೂ 100 ದಿನ ಓಡಿಸ್ತಾರೆ.
ಸರ್, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಸರ್ ಇದು ಕೊಡಚಾದ್ರಿ, ಹೊನ್ನಾವರ, ಚಿಕ್ಕಮಗಳೂರು, ಗೋವಾ, ಮಂಗಳೂರು, ಬೆಂಗಳೂರು. ಇದೊಂಥರ ನಮ್ಮ ಆಲ್ಮೋಸ್ಟ್ ಸಿನಿಮಾ ಜರ್ನಿ ಕರ್ಕೊಂಡ ಜೊತೆಗೆ.
ನಿಮ್ಮ ಟ್ರೈಲರಲ್ಲಿ ತುಂಬ ಹಸಿರು ಗದ್ದೆ ಆ ಥರದ ವಾತಾವರಣ ಕಾಣುತ್ತೆ. ಅದನ್ನು ಒಂದು ಇಡೀಯದಾಗಿ ಒಂದು ಕಥೆಯಾಗಿ ಕಥನವಾಗಿ ಕಟ್ಟುವಾಗ ಆ್ಯಕ್ಷನ್ನು ಥ್ರಿಲ್ಲರು ಅಂತ ಒಂದು ಶಬ್ದ ಬಳಸಿದ್ರಿ. ಈ ಥ್ರಿಲ್ಲರ್ ಅಂತ ಬಂದಾಗ ಅದಕ್ಕೆ ಆ ಅಂಶಕ್ಕೆ ಸಂಬಂಧಪಟ್ಟಂಥ ನಮ್ಮನ್ನು ಎಷ್ಟರ ಮಟ್ಟಿಗೆ ನಿಮ್ಮ ಸಿನಿಮಾ ಕ್ಯಾಚ್ ಮಾಡ್ತದೆ ಅಥವಾ ನಮ್ಮನ್ನು ರೋಮಾಂಚನಗೊಳಿಸ್ತದೆ?
ಸರ್ ಆ್ಯಕ್ಚುಲಿ ಇದು ರೋಮಾಂಚನ ಕ್ಯಾಚ್ ಮಾಡಲೇಬೇಕು. ಯಾಕಂದರೆ 300-400 ಸಿನಿಮಾಗಳು ಬರುತ್ತೆ. ಸೊ ಕೆಲವು ಕಮರ್ಷಿಯಲ್ ಆಗಿರುತ್ತೆ, ಕೆಲವು ಮೆಸೇಜ್ ಓರಿಯೆಂಟೆಡ್ ಇರುತ್ತೆ, ಕೆಲವು ಸುಮ್ಮನೆ ಎಂಜಾಯ್ಮೆಂಟ್ ಇರುತ್ತೆ, ಕೆಲವು ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಇದು ಈ ಪಿಕ್ಚರ್ ಒಂಥರ ಕಂಪ್ಲೀಟ್ ಪ್ಯಾಕ್ ಇದೆ ಈ ಸಿನಿಮಾ, ಎಲ್ಲ ಇದೆ ಇದರಲ್ಲಿ. ಬಟ್ ಮನುಷ್ಯ ಹೇಗೆ ಬದುಕಬೇಕು, ಮನುಷ್ಯನ ಜನ್ಮ ಸಿಗೋದು ಒಂದೇ ಸಲ. ಸೊ ಹೇಗೆ ಬದುಕಬೇಕು, ಅವನು ಆ ಬದುಕೋದಕ್ಕೋಸ್ಕರ ತನ್ನ ಆರೋಗ್ಯನ ಹೇಗೆ ಚೆನ್ನಾಗಿ ನೋಡ್ಕೋಬೇಕು. ಯಾಕಂದರೆ ಮೊದಲು ಯಾರಿಗೂ ಹೆಲ್ತ್ ವಿಷಯ ಇರಲಿಲ್ಲ ಸರ್. ನೋಡಿ, ನೀವು ಫುಟ್ಪಾತಲ್ಲೂ ಹೋಟ್ಲುಗಳಿದೆ, ದೊಡ್ಡ ಹೋಟ್ಲುಗಳು ಇದೆ. ಕಡಿಮೆ ರೇಟದಲ್ಲೂ ಚಿತ್ರಾನ್ನ ಸಿಗುತ್ತೆ. ಅದೇ ಚಿತ್ರಾನ್ನ ದೊಡ್ಡ ಹೋಟ್ಲಿಗೆ ಹೋದರೆ ಅದ್ರ ಡಬಲ್ ರೇಟ್ ಇರುತ್ತೆ. ಆದರೆ ವ್ಯತ್ಯಾಸ ಏನು ಅದರಲ್ಲಿ? ಸಾಕಷ್ಟು ಜನ ದುಡ್ಡು ಉಳಿತಾಯ ಮಾಡೋದಕ್ಕೆ ಸಂಪಾದನೆ ಸಿಕ್ಕಾಪಟ್ಟೆ ಇರುತ್ತೆ, ಬಟ್ ಮನೇಲಿ ಲೋನ್ ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ, ಬಟ್ ತಿನ್ನೋ ವಿಚಾರದಲ್ಲಿ ಕಾಂಪ್ರಮೈಸ್ ಆಗ್ತಾರೆ. ಸಾಕು ಅನ್ನ ಸಾಂಬಾರು ತಿಂದ್ಬಿಟ್ರೆ ಸಾಕು, ಬಟ್ ಅದು ಹೊರಗಡೆ ಕಾಣಲ್ಲ, ಅದು ಒಳಗಡೆ ಹೋಗುತ್ತೆ. ಹೆಲ್ತ್ ಅನ್ನೋದು ಇವಾಗ ಎಲ್ಲರಿಗೂ ಸ್ಟಾರ್ಟ್ ಆಗಿದೆ, ಹೆಲ್ತ್ ಅವೇರ್ನೆಸ್ ಅನ್ನೋದು
ಆಮೇಲೆ ಹಳ್ಳಿಗಳಲ್ಲಿ ವಾಕಿಂಗ್ ಶುರುವಾಗಿದೆ.
ಶುರುವಾಗಿದೆ. ಮೊದಲು ಅವ್ರು ಕೆಲಸ ಮಾಡಿದ್ರೆ ಸಾಕು, ಹೆಣ್ಮಕ್ಳು ಪಾತ್ರೆ ಉಜ್ಜಿದ್ರೆ ಅದೊಂದು ಎಕ್ಸಸೈಸು. ಗಂಡ್ಮಕ್ಳು ಎಕ್ಸಸೈಸ್ ಮಾಡ್ತಿದ್ರು, ಬಟ್ ಹೆಣ್ಮಕ್ಳು ಅವಶ್ಯಕತೆ ಇರಲಿಲ್ಲ, ಅವ್ರು ಕಸ ಗುಡಿಸಿದ್ರೆ ಎಕ್ಸಸೈಸು
ಈಗ ಅದನ್ನೆಲ್ಲ ಗಂಡಸರು ಮಾಡ್ತಾರೆ, ಇವರು ವಾಕಿಂಗ್ ಹೋಗ್ತಾರೆ.
ಮಾಡ್ತಾ ಇದ್ದಾರೆ ಈಗ. ಹೌದು. ಸೊ ಇವಾಗೆಲ್ಲ ರಿವರ್ಸು 100% ಸರ್, ಎಲ್ಲ ರಿವರ್ಸ್ ಆಗುತ್ತೆ. ಹಾಗಾಗಿ gopilola ಒಂದು ಕ್ಯೂಟ್ ಲವ್ ಸ್ಟೋರಿ, ಸಹಜ ಕೃಷಿ ಅನ್ನೋದೇನಿದೆಯಲ್ಲ, ಇದು ಇತಿಹಾಸ ಆಗುತ್ತೆ ಈ ಸಿನಿಮಾ. ಇದು ಒಂದೇ ಲ್ಯಾಂಗ್ವೇಜ್ ಕನ್ಸಿಡರ್ ಇಲ್ಲ ಸರ್ ಈ ಸಿನಿಮಾ. ತೆಲುಗುಗೂ ಡಬ್ ಮಾಡಿದ್ದೀವಿ, ಹಿಂದಿಗೆ, ತಮಿಳಿಗೆ ಹೋಗುತ್ತೆ, ಎಲ್ಲ ಲ್ಯಾಂಗ್ವೇಜ್ಗೂ ಕತೆ ಸೂಟ್ ಆಗುತ್ತೆ. ಯಾಕಂದ್ರೆ ಆರೋಗ್ಯ ತಾನೆ ಪ್ರತಿಯೊಬ್ಬರಿಗೂ. ಎಷ್ಟು ಕೋಟಿ ಇದ್ರೂ ನನ್ನ ಆರೋಗ್ಯನ ನಾನು ಕಾಪಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತಂದರೆ ಏನು ಮಾಡ್ತಾನೆ? ಅದ್ರ ಹಿನ್ನೆಲೆ ಏನು? ಆ ಆರೋಗ್ಯ ಚೆನ್ನಾಗಿ, ಆ ಆರೋಗ್ಯ ಕೆಡೋದಕ್ಕೋಸ್ಕರ ಏನು ಪ್ರಾಬ್ಲಮ್ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸ್ತಾರೆ.
ಈ ಸಹಜ ಕೃಷಿ ಅನ್ನೋದು ಇವತ್ತಿ ಹಳ್ಳಿಗೆ ಮಾತ್ರ ಸೀಮಿತ ಆಗಕ್ಕಿಲ್ಲ.
ಅವನು ಅಪ್ಪನ ಮಗ ಅಲ್ಲ, ಈ ಅವ್ವನ ಮಗ.
ಒಂದು ಕೌಟುಂಬಿಕವಾದಂಥ ವಾತಾವರಣದಲ್ಲಿ ಈ ಸಿನಿಮಾ ನಡೀತಾ ಹೋಗುತ್ತೆ.
ಎಸ್, 100% ಪ್ರತಿಯೊಬ್ಬರು ಈ ಸಿನಿಮಾನ ನೋಡ್ಬೋದು. ಪ್ರತಿಯೊಬ್ಬರು ಅವ್ರ ಆರೋಗ್ಯನ ಅವರೇ ಕಾಪಾಡ್ಕೋಬಹುದು ಸರ್.
ನೀವು ಈ ಥರದ ಸಹಜ ಕೃಷಿ, MNC ಕಂಪನಿಗಳೊಟ್ಟಿಗಿನ ಒಂದು ಇಂಟರ್ನಲ್ ಫೈಟು, ಆ ಥರದ ಒಟ್ಟು ಇವತ್ತಿನ ಕಾಂಟೆಂಪ್ರರಿ ಜಗತ್ತಿನಲ್ಲಿ ನಡೀತಾ ಇರುವಂಥ ಘಟನೆಗಳು, ಇದನ್ನು ಇಟ್ಟುಕೊಂಡು ನೀವು ಸಿನಿಮಾವನ್ನು ಪ್ರಮೋಟ್ ಮಾಡುವಾಗ ಈ ಸಹಜ ಕೃಷಿ ಮತ್ತು ಆರೋಗ್ಯ, ಸಮಾಜ ಈ ಥರದ್ದನ್ನೇ ಮುನ್ನೆಲೆಗೆ ಇಟ್ಕೊಂಡು ಹೊರಟಾಗ ನಿಮಗೆ ಕಮರ್ಷಿಯಲ್ ಆದಂಥ ಒಂದು ವ್ಯಾಕ್ಯೂಮ್ ಎಷ್ಟು ಮಟ್ಟಿಗೆ ಕ್ರಿಯೇಟ್ ಆಗ್ಬೋದು, ಅಥವಾ ಕಮರ್ಷಿಯಲಿ ನೀವು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ಬೋದು, ಜನರನ್ನು ಥಿಯೇಟ್ರಿಗೆ ಯಾವ ರೀತಿ ಎಳೆಬೋದು, ಈ ದಿಕ್ಕಿನಲ್ಲಿ ಯೋಚನೆ ಮಾಡಿದರೆ ನೀವು?
ಸರ್, ಜನ ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತಲ್ಲ, ಆ್ಯಕ್ಚುಲಿ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಬಟ್ ಸಿನಿಮಾ ನೋಡ್ತಾ ಇದ್ದಾರೆ. ಎಲ್ಲಿ ನೋಡ್ತಾ ಇದ್ದಾರೆ? ಮೊಬೈಲಲ್ಲಿ ನೋಡ್ತಾ ಇದ್ದಾರೆ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾರೆ, ಟ್ರಾವೆಲಿಂಗಲ್ಲಿ ನೋಡ್ತಾರೆ, OTTಯಲ್ಲಿ ನೋಡ್ತಾ ಇದ್ದಾರೆ.
OTT.
ಯಾಕಂದರೆ ಹೋಗ್ತಾ ಹೋಗ್ತಾ ಈಗ ಲ್ಯಾಂಡ್ಲೈನ್ ಇದ್ದಿದ್ದು ಮೊಬೈಲ್ ಹಾಕಿ ಕೂತ್ಕೋತು. ಜನ್ರೇಷನ್ ಚೇಂಜ್ ಆಗ್ತಾ ಹೋಗುತ್ತೆ, ಅಪ್ಡೇಟ್ ಆಗ್ತಾ ಹೋಗುತ್ತೆ. ಬಟ್ ಜನ ಸಿನಿಮಾ ನೋಡೋದಂತೂ ನಿಲ್ಲಿಸಲ್ಲ. ಯಾಕೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತಂದರೆ, 2 ಅವರು ಅವ್ರ ಕಾನ್ಸಂಟ್ರೇಷನ್ನು ಥಿಯೇಟ್ರ್ ಕಡೆನೇ ಇರುತ್ತೆ. ಆ ಸ್ಕ್ರೀನಲ್ಲಿ ಅವ್ರ ವಿಷನ್ ಇರುತ್ತೆ, ಮೊಬೈಲ್ ಸೈಲೆಂಟ್ ಇಟ್ಟಿರ್ತಾರೆ, ಎಲ್ಲ ಮರೆತು ಬಿಟ್ಟಿರ್ತಾರೆ ಅವರು. ಸೊ ಮನೇಲಿದ್ದಾಗ ಏನಾಗ್ಬಿಡುತ್ತೆ, ಇಲ್ಲೇನೋ ಒಂದು ಸಾಂಗ್ ಬಂತು, ಸೀನ್ ಬಂತು ಅಂದ ತಕ್ಷಣ ಅಡುಗೆ ಮನೆಗೆ ಹೋಗ್ಬಿಡ್ತಾರೆ, ಏನೋ ಒಂದು ಫೋನ್ ಬಂದ್ಬಿಡ್ತಂತ ಎದ್ದೋಗ್ಬಿಡ್ತಾರೆ. ಇದೆಲ್ಲ ಡಿಸ್ಟರ್ಬೆನ್ಸು ಥಿಯೇಟ್ರಲ್ಲಿ ಆಗಲ್ಲ. ಥಿಯೇಟ್ರ್ ಥಿಯೇಟ್ರೇ ಯಾವತ್ತಿದ್ರು ಥಿಯೇಟ್ರಿಗೆ ಬರಬೇಕು. ಇನ್ನು ಮತ್ತೆ ಬಂದೇ ಬರ್ತಾರೆ ಜನ. ಆಲ್ರೆಡಿ ಬರೋದಕ್ಕೂ ಶುರು ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಇಡೀ ಕತೆ ಅವ್ರ ತಲೆಯಲ್ಲಿ ಹೋಗ್ಬಿಡುತ್ತೆ.
ಅವಾಗಲೇ ಅವ್ರು ಇನ್ನೊಬ್ರಿಗೆ ಹೇಳಕ್ಕೆ ಸಾಧ್ಯ. ಇದು ಟಿವಿಯಲ್ಲಾಗಲಿ OTT ಎಲ್ಲ ಆಗಲ್ಲ. ಅರ್ಧ ಇಂಟರ್ವಲ್ವರೆಗೂ ಸಿನಿಮಾ ನೋಡಿರ್ತಾರೆ ಸರ್. ನೆಕ್ಸ್ಟ್ ಮತ್ತೆ ಆಫೀಸ್ಗೆ ಹೋಗ್ಬಂದು ಅಥವಾ ಮತ್ತೆ ಬಂದಾಗ ಫ್ರೀ ಇದ್ದಾಗ ಎಂಟರ್ಟೈನ್ಮೆಂಟ್ ಆಗಿ ಸಿನಿಮಾ ನೋಡ್ತಾ ಇದ್ದಾರೆ. ತನ್ನ ಲೈಫಿಗೆ ಅಳವಡಿಸ್ಕೊಳ್ಳುವಂಥ ಸಿನಿಮಾಗಳಿರ್ತವೆ. ಅದ್ರಲ್ಲಿ ಅಣ್ಣವ್ರ ಬಂಗಾರದ ಮನುಷ್ಯ, ಎಷ್ಟೋ ಜನ ಇದಾಗ್ಬಿಟ್ರು, ರೈತರಾಗ್ಬಿಟ್ರು ಆ ಸಿನಿಮಾ ನೋಡಿ. ಆ ಥರ gopilola ಇದೆಯಲ್ಲ, ಅವ್ರ ಲೈಫಿಗೆ ಅಳವಡಿಸ್ಕೊಳ್ಳುವಂಥ ಸಿನಿಮಾ. ಅದಕ್ಕೋಸ್ಕರ.
gopilola ಹೆಸರು ಒಂದಿಷ್ಟು ರೊಮ್ಯಾನ್ಸು ಅಥವಾ ಈ ಥರದ್ದೆಲ್ಲವನ್ನು ಅಪೇಕ್ಷಿಸ್ತದೆ, ಅದ ಆ ಥರ ಇದೆಯಾ ಸಿನಿಮಾ?
ಹೌದೌದು ಹೌದು ಹೌದು ಹೌದೌದು, ಇದೆ ಇದೆ, ಪ್ರತಿಯೊಂದು ಇದೆ.
ಪ್ರತಿಯೊಂದು ಇದೆ ಸರ್ ಸಿನಿಮಾದಲ್ಲಿ.
ಒಂದು ಲವ್ ಸ್ಟೋರಿ ಕೂಡ ಇದೆ, ಅದರ ಲವ್ ಸ್ಟೋರಿ ಕೂಡ ಇದೆ. ಆ ಲವ್ ಅಲ್ಲೂ ಒಂದು ಮೆಸೇಜ್ ಇದೆ.
ಹಿಂದೆ ಇದೇ ಸಹಜ ಕೃಷಿ ಮತ್ತು MNC ಕಂಪನಿಗಳೊಟ್ಟಿಗಿನ ಆ ಒಂದು ಇಂಟರ್ನಲ್ ವಾರ್ ಇದೆಯಲ್ಲ, ಅದನ್ನಿಟ್ಟುಕೊಂಡೇ ಮಾತಾಡು ಮಾತಾಡು ಮಲ್ಲಿಗೆ ಸಿನಿಮಾ ಬಂದಿತ್ತು. ಸೊ ಅದರ ಅದೇ ಥರದ ಶೇಡ ಅಥವಾ ಬೇರೆ ಏನಾದರೂ?
ಇಲ್ಲ ಸರ್, ಇದು ಒಂಥರ ಬೇರೆದೇ. ಇದು ಯಾರ್ದು ಕಾಪಿ ಅಲ್ಲ, ಇದು ರಿಯಾಲಿಟಿ ಇದು. ಸೊ ಇದು ಈ ತೀರ್ಮಾನ ಏನಂದ್ರೆ ಸರ್, ಜನನೇ ತಗೋಬೇಕು. ಯಾಕಂದ್ರೆ ನಾವು ಪ್ರಾಬ್ಲಮ್ಸನ್ನು ಹೇಳ್ತೀವಿ. ಕೆಲವು ಸಿನಿಮಾಗಳು ಪ್ರಾಬ್ಲಮ್ಸ್ ಹೇಳ್ಬಿಟ್ಟು ಸಾಲ್ಯೂಷನ್, ಅಂದರೆ ಇವಾಗ ಕೊಲೆ ಮಾಡ್ದ ಅಂದರೆ ಅವನಿಗೆ ಶಿಕ್ಷೆ ಆಗುತ್ತೆ ಅನ್ನೋದನ್ನ ನಾವು ಹೇಳ್ಬಿಡ್ತೀವಿ ಸಿನಿಮಾದಲ್ಲಿ. ಅಂದರೆ ಕೊಲೆ ಮಾಡೋದನ್ನು ತೋರಿಸ್ತೀವಿ, ಶಿಕ್ಷೆ ಆಗೋದನ್ನು ತೋರಿಸ್ತೀವಿ. ಈ ತೀರ್ಮಾನ ಯಾರಿಗೆ ಬಿಡ್ತೀವಿ? ನೀನು ಆ ಥರ ಪಟ್ಟು ಏನಾದರೂ ಕೊಲೆ ಮಾಡಿದಾಗ ನಿನಗೆ ಶಿಕ್ಷೆ ಆಗತ್ತೆ, ಮಾಡಬೇಡ, ನಿನ್ನ ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊ. ಈ ಸಿನಿಮಾನೂ ಹಾಗೆ, ನಿನ್ನ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ನೀನು ಈ ಸಿನಿಮಾ ನೋಡು, ನಿನಗೆ ಗೊತ್ತಾಗತ್ತೆ. ಸೊ ಹಾಗಾಗಿ ಒಂದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಪ್ಯಾಕ್ ಮೆಸೇಜ್ ಎಲ್ಲ ಇದೆ ಸರ್ ಈ ಸಿನಿಮಾ. ಒಂದು ಕಲಾವಿದರ ಒಂದು ದೊಡ್ಡ ಸಾಮ್ರಾಜ್ಯನೇ ಇದೆ. ಅದು ಇಬ್ಬರು ಲೆಜೆಂಡ್ ಡೈರೆಕ್ಟರ್ಗಳಿದ್ದಾರೆ. ಸೊ ಅವು ಪ್ರತಿಯೊಬ್ಬರು ಅಷ್ಟೇ, ಇದು ರಿಯಾಲಿಟಿ ಸಿನಿಮಾ ಅಂತ ಬಂದ್ ಮಾಡಿದ್ದಾರೆ, ಯಾರು ದುಡ್ಡಿಗೋಸ್ಕರ ಅಂತ ಬಂದಿಲ್ಲ, ರಿಯಾಲಿಟಿ. ಅದಕ್ಕೆ ಪ್ರೊಡ್ಯೂಸರ್ ರಿಚ್ ಆಗಿ ಖರ್ಚು ಮಾಡಿದ್ದಾರೆ, ಎಲ್ಲೂ ಕೊರತೆ ಮಾಡಿಲ್ಲ ಈ ಪಿಕ್ಚರ್ ಸರ್. ಪ್ರತಿಯೊಂದು ಸಿನಿಮಾ, ಕಾಂತಾರನೂ ಒಂದು ಮೆಸೇಜ್ ಇದೆ ಸರ್, KGF ಒಂದು ಮೆಸೇಜ್ ಇದೆ, ಪ್ರತಿಯೊಂದು ಮೆಸೇಜ್ ಅಂತಾನೆ ಬರುತ್ತೆ. ಇಲ್ಲಿ ಕಮರ್ಷಿಯಲ್ ನಾನ್ ಕಮರ್ಷಿಯಲ್ ಅಂತ ಬರಲ್ಲ. ಜನಕ್ಕೆ ಇಷ್ಟ ಆದರೆ ಒಂದು ಅವಾರ್ಡ್ ಸಿನಿಮಾನೂ 100 ದಿನ ಓಡಿಸ್ತಾರೆ. ಸೊ ಇನ್ನು ಯಾವ ಥರದ್ದು ನಾವು ಅವ್ರಿಗೆ ಇದನ್ನ ನೋಡಿ ಇದನ್ನ ನೋಡಬೇಡಿ ಅನ್ನೋದು.
ತಾಂತ್ರಿಕವಾಗಿ ಹೇಗಿದೆ?
ತಾಂತ್ರಿಕವಾಗಿ ಫುಲ್ ರಿಚ್ ಆಗಿದೆ. ನೀವು ಟ್ರೈಲರ್ ನೋಡಿದ್ದೀರಾ.
ನೋಡಿದೆ, ಚೆನ್ನಾಗಿತ್ತು.
ಸೊ ಪ್ರತಿಯೊಂದು ದೃಶ್ಯನೂ ಅದ್ಭುತವಾಗಿ ಶೂಟ್ ಮಾಡಿದ್ದೀವಿ. ಆಮೇಲೆ ಒಬ್ಬ ನಿರ್ದೇಶಕನಿಗೆ ಒಂದು ಸೀನನ್ನು ನಾನು ಯಾಕೆ ಶೂಟ್ ಮಾಡ್ತಾ ಇದ್ದೀನಿ, ಇದು ಏನು ಹೇಳುತ್ತೆ, ನಾನು ಯಾವ ಥರ ಇದನ್ನು ಹೇಳಿಸ್ಬೇಕು ಅನ್ನೋದೊಂದು ನಾಲೆಜ್ ಡೈರೆಕ್ಟ್ರಿಗಿದ್ದರೆ ಆ ಸೀನು ಆ ಸಿನಿಮಾ ಅದ್ಭುತವಾಗೇ ಬರುತ್ತೆ ಸರ್. ನಾವೊಂದು ಬ್ರೋಕನ್ ಬ್ರಿಡ್ಜ್ ಅಂತ ಒಂದು ಶೂಟ್ ಮಾಡಿದ್ವಿ. ಆ ಲೊಕೇಶನ್ ಹೋಗೋಕ್ಕೆ ಆಗಲ್ಲ, ನೀವು ಹೋದರೂ ಅದು ಸಿಗಲ್ಲ. ಈಗ ಅದು ನೀವು ಈಗ ಏನಾದರೂ ಲೊಕೇಶನ್ ತೋರಿಸ್ಬಿಟ್ರೆ ನಾನು ನಿಮ್ಗೆ ಶರಣಾಗ್ಬಿಡ್ತೀನಿ, ಸಿಗಲ್ಲ ಅದು. ಅದು ಪೂರ್ತಿ ಮುಳುಗೋಗ್ಬಿಟ್ಟಿರುತ್ತೆ. ಅದು ಡ್ರೈವರ್ಗೂ ಅದನ್ನು ಕಾದು, ಅದಕ್ಕೆ ನಾವು ಈ ಸಿನಿಮಾನ ಟೈಮ್ ತೊಗೊಂಡಿದ್ದು. ನಾವು ಒಂದು ಸರಿ ಇಲ್ಲಿ ಮಾಡಬೇಕು ಅಂದರೆ ಯಾರ ಮಾತು ಕೇಳಲ್ಲ ಸರ್.
ಎಷ್ಟೊತ್ತು ಟೈಮ್ ತೊಗೊಂಡ್ರಿ ಈ ಸಿನಿಮಾನ?
ಸರ್ ಇದು ಜನವರಿ ಸ್ಟಾರ್ಟ್ ಮಾಡಿದ್ದು, ಅಕ್ಟೋಬರಲ್ಲಿ ರಿಲೀಸ್ ತಂದಿದ್ದು. ಒಂದು ಸೀನ್ ಶೂಟ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ರೆ ಯಾರು ಹೇಳಿದ್ರು ಕೇಳಲ್ಲ ನಾನು.
ಒಂದಿಷ್ಟು.
ಅದೇ ಯಾಕಂದರೆ ಅದು ನನ್ನ ವೃತ್ತಿಗೆ ಅದು ನಾನು ಅವಮಾನ ಮಾಡ್ದಂಗೆ.
ಇಲ್ಲ, ಪ್ರತಿ ಲೊಕೇಶನ್ ಸರ್,
ಕಾಂಪ್ರಮೈಸ್ ಆಗ
ನೋ ಕಾಂಪ್ರಮೈಸ್.
ಬೆಟ್ಟಗಳು ಒಳ್ಳೊಳ್ಳೆ ಲೊಕೇಶನಲ್ಲೇ ಮಾಡಿದ್ದಾರೆ. ಕ್ಯಾಮ್ರಾಮನ್ ಸರ್ ಸೂರ್ಯಕಾಂತ್ ಅವರು ಅಷ್ಟೇ, ತುಂಬ ತುಂಬ ಒಳ್ಳೊಳ್ಳೆ ಶಾಟ್ಗಳು.
ಎಲ್ಲರೂ ಕೇಳಿದ್ರು, ಯಾಕೆ ಇಷ್ಟು ದೂರ ಹೋಗ್ತೀರಾ, ಅಲ್ಲಿ ವೆಹಿಕಲ್ ಹೋಗಲ್ಲ ಸರ್, ವೆಹಿಕಲ್ ಹೋಗಲ್ಲ, ವೆಹಿಕಲ್ ಹೋಗಲ್ಲ ಅಂದ್ರೆ ಅಲ್ಲಿ ಏನೋ ಇರುತ್ತೆ. ನಾನು ಸ್ವಲ್ಪ ಟ್ರಾವೆಲರ್, ನಾನು ಬರೇ ಟ್ರಾವೆಲಿಂಗ್, ನನ್ನೆಲ್ಲ ಸಿನಿಮಾ ಲೊಕೇಶನ್ನೇ ಫಸ್ಟ್ ಬ್ಯೂಟಿ. ಸೊ ನಾನು ಹೋಗಲ್ಲ ಅಂದರೆ ಹೆಂಗಾರ ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಬೈಕಲ್ಲಿ ಹೋದ್ವಿ. ಬೈಕ್ ಪಂಚರ್ ಆಗೋಯ್ತು, ಅಲ್ಲಿಂದ ನಡ್ಕೊಂಡು ಹೋದ್ವಿ. ಏನಿದು ವಿಶೇಷವಾಗಿದೆಯಲ್ಲ ಅಂತ, ಅದೇನು ಅಂತ ಹೇಳಲ್ಲ.
ಕರೆಕ್ಟ್.
ಸೊ ಸಿನಿಮಾದಲ್ಲಿದೆ ಅದು, ಈ ವಿಶೇಷವಾಗಿದೆಯಲ್ಲ, ಇದನ್ನು ಏನಾರು ಮಾಡಬೇಕಲ್ಲ ಇದು ಅಂತ ಹೇಳ್ಬಿಟ್ಟು ಎಲ್ಲೋ ಶೂಟ್ ಮಾಡಬೇಕಾಗಿರೋ ಸೀನನ್ನು ನಾಯಕರಿಗೆ ಹೇಳಿದ್ರು, ಸಾರ್ ಗಾಡಿ ಹೋಗಲ್ಲ, ನಮ್ಮ ಮೇಕಪ್ಪು ಈ ಸಣ್ಣ ಇದರಲ್ಲಿ ನಾವೆಲ್ಲ ಹೆಂಗೆ ಬರಬೇಕು ಅಂದರೆ, ಒಂದು ಚೆನ್ನಾಗಿ ಬರಬೇಕು ಅಂದರೆ ಬರಬೇಕು ಅಂತಂದ್ರೆ.
ಹ್ಞೂ ಹ್ಞೂ
ಸೊ ಬರಲ್ಲ ಅನ್ನಲಿಲ್ಲ ಅವರು, ಬಂದರು. ಕಷ್ಟ ಪಡ್ಕೊಂಡು ಹೋದ್ವಿ ಸರ್, ಅದ್ಭುತವಾಗಿ ಶೂಟ್ ಮಾಡಿದ್ವಿ. ಆ ಶೂಟ್ ಆದಮೇಲೆ ಗೊತ್ತಾಯಿತು ಈ ಸೀನಿಗೆ ಈ ಬ್ಯಾಕ್ಗ್ರೌಂಡ್ ಲೊಕೇಶನ್ ಯಾಕೆ ಬೇಕಿತ್ತು ಅಂತ.
ಇವಾಗ ಈ ಬ್ರೋಕನ್ ಬ್ರಿಡ್ಜ್ ಅಂತ ಏನು ಇಷ್ಟೊತ್ತು ಲೊಕೇಶನ್ ಒಂದ್ರ ಬಗ್ಗೆ ಹೇಳಿದ್ರು ಸರ್, ಅದೊಂದು ಬ್ರೋಕನ್ ಬ್ರಿಡ್ಜ್ ಅಂತಲ್ಲ, ಇಡೀ ಸಿನಿಮಾದಲ್ಲಿ ಪ್ರತಿಯೊಂದು ಲೊಕೇಶನ್ನು ಏನು ಅನ್ಕೊಂಡಿದ್ದೀವಿ ಅದೇ ಥರ ಮಾಡಬೇಕು ಅಂತ ಕೊಡಚಾದ್ರಿ ದೇವಸ್ಥಾನದಲ್ಲಿ ನಾವು ಫಸ್ಟ್ ಮುಹೂರ್ತ ಮಾಡಿದ್ದು. ದೇವಸ್ಥಾನದಲ್ಲಿ ಕೂಡ ಶೂಟ್ ಮಾಡಿದ್ದೀವಿ ನಾವು.
ಕೊಲ್ಲೂರು ಅಮ್ಮನ ಟೆಂಪಲ್
ಕೊಲ್ಲೂರು ಮೂಕಾಂಬಿಕಾ ಟೆಂಪಲಲ್ಲಿ ಶೂಟ್ ಮಾಡಿದ್ದೀವಿ. ನಿಟ್ಟೂರು ಬ್ರಿಡ್ಜ್ ಅಂತ ಇದೆ ಅಲ್ಲಿ, ಸಾಗರ, ಚಿಕ್ಕಮಗಳೂರು, ಮಂಗಳೂರು, ಹೊನ್ನಾವರ, ಗೋವಾ, ಹೀಗೆ ಹಲವಾರು ಕರ್ನಾಟಕದಲ್ಲಿ ಮತ್ತು ಗೋವಾದಲ್ಲಿ ಸುಮಾರು ಕಡೆ ಲೊಕೇಶನ್ ಶೂಟ್ ಮಾಡಿದ್ದೀವಿ. ಬಟ್ ಸರ್ ಹೇಳ್ದಂಗೆ ಈ ಲೊಕೇಶನ್ನು ನಾವು ಸೀನ್ಗೂ ಲೊಕೇಶನ್ಗೂ ಮ್ಯಾಚ್ ಮಾಡ್ಬಿಟ್ಟು ಏನಕ್ಕೆ ಅವ್ರು ಅಷ್ಟೊಂದು ಪ್ಯಾಷನೇಟ್ ಆಗಿ ಈ ಲೊಕೇಶನಲ್ಲೇ ಮಾಡಬೇಕು ಅಂದರೆ, ಆ ಜಾಗಕ್ಕೆ ಹೋಗೋಕ್ಕೆ ಇದಿರ್ತಿರ್ಲಿಲ್ಲ ಸರ್, ಏನೋ ಬೈ ವೆಹಿಕಲ್ ಹೋಗೋಕ್ಕಾಗ್ತಿರ್ಲಿಲ್ಲ. ಫಸ್ಟು ಒಂದು ಬೋಟಲ್ಲಿ ವೆಹಿಕಲ್ ಎಲ್ಲ ಶಿಫ್ಟ್ ಆಗಬೇಕು, ಅಲ್ಲಿಂದ ಬೈ ವಾಕಲ್ಲಿ ಒಂದು ಸ್ವಲ್ಪ ದೂರ ಹೋಗ್ಬೇಕು, ಟೆಕ್ನಿಷಿಯನ್ಸ್ಗಳೆಲ್ಲ ಎತ್ಕೊಂಡು ಹೋಗ್ಬೇಕು. ಹೆವಿ ಬಿಸಿಲು, 39-40 degree, 40 degree temperature ಇದೆ, ಮೇಕಪ್ ಹಾಕಿರ್ತೀವಿ, ಆಮೇಲೆ ನಿಂತ್ಕೊಳಕ್ಕೆ ಜಾಗ ಇಲ್ಲ.
ಬಿಸಿಲು,
ಏನು ಸರ್ ಇದು, ಇಲ್ಲಿ ಜೀಪಲ್ಲಿ ಹೋಗ್ಬೇಕು, ತುಂಬ ರಿಸ್ಕಿ ಇತ್ತು ಅದೊಂದು ಶಾರ್ಟ್ಗೆ.
ಜೀಪು, ಜೀಪ್ಗಳು.
ನಾನು ಆಮೇಲೆ ಏನು ಸರ್ ಇದೆಲ್ಲಾದರೂ ಬೇರೆ ಮಾಡ್ಬೋದಲ್ಲ, ಇಷ್ಟೊಂದು ತುಂಬ ಟಫ್ ಇದೆ ಇಲ್ಲಿ ಅಂತ. ಇಲ್ಲ ಸರ್ ಬನ್ನಿ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು. ಸಿನಿಮಾದಲ್ಲಿ ಒಂದು <clears throat> ತುಂಬ ಇಂಪಾರ್ಟೆಂಟ್ ಸೀನಲ್ಲಿ, ಆ ಸೀನ್ ನೋಡಿದಾಗ, ಸಿನಿಮಾ ನೋಡಿದಾಗ ಅಥವಾ ಟ್ರೈಲರ್ ನೋಡಿದಾಗ ಅದು ಗೊತ್ತಾಗುತ್ತೆ, ಆ ಸೀನ್ಗೂ ಆ ಲೊಕೇಶನ್ಗೂ ಪರ್ಫೆಕ್ಟ್ ಮ್ಯಾಚ್ ಆಗಿದೆ. ಆ ಸೀನ್ ನೋಡಿದ್ರೆ ಲೊಕೇಶನ್ ಸಿಂಕ್ ಆಗುತ್ತೆ, ಲೊಕೇಶನ್ ನೋಡಿದ್ರೆ ಸೀನ್ ಸಿಂಕ್ ಆಗುತ್ತೆ. ಹಾಗೆ ಪ್ರತಿಯೊಂದರಲ್ಲೂ ತುಂಬ ಚೆನ್ನಾಗಿ ಸಿಂಬಾಲಿಕ್ ಆಗಿ ತಗೊಂಡೋಗಿದ್ದಾರೆ ಸರ್.
ಸಿಂಬಾಲಿಕ್
ಕೆಂಪೇಗೌಡರ ಇದರ ಇಡೀ ಕಥೆ ನೀವು ಕೇಳಿದ್ದೀರಿ, ಸಿನಿಮಾ ನೋಡಿದರೆ,
ಒಂದು ಲೈನ್ ಕೇಳಿದ್ದೀನಿ, ಇಲ್ಲ ಸರ್ ಸಿನಿಮಾ ನೋಡಿಲ್ಲ, ತೋರಿಸಿಲ್ಲ ಡೈರೆಕ್ಟರ್.
ಡಬ್ಬಿಂಗ್ ಹಂತದಲ್ಲಿ?
ತೋರಿಸಿಲ್ಲ, ಕತೆನೂ ಹೇಳಿಲ್ಲ ಅವರಿಗೆ.
ಡಬ್ಬಿಂಗಲ್ಲಿ ನನ್ನ ಸೀನ್ ಮಾತ್ರ ನಾನು ಡಬ್ಬಿಂಗ್ ಮಾಡಿದೆ, ಸೊ ಅಷ್ಟು ಮಾತ್ರ ನೋಡಿದ್ದೀನಿ ಸರ್.
ಇಲ್ಲಿಯ ಕಾಮಿಡಿ ಯಾವ ರೀತಿಯ, ಯಾವ ಜಾನರಿನ?
ಅದೇ ಹೀರೋ ಸ್ವಲ್ಪ ರಸಿಕರು ಸರ್, gopilola ಆಗಿರೋದ್ರಿಂದ ರಸಿಕತೆ ಜಾಸ್ತಿ ಇದೆ. ಒಂದು ಸಿನಿಮಾ ರಿಯಲ್ ಆಗ
ಸಿನಿಮಾದಲ್ಲಿ?
ರಿಯಲ್ ಆಗಲ್ಲಪ್ಪ, ಸಿನಿಮಾದಲ್ಲಿ ಸ್ಕ್ರೀನ್ ಮೇಲೆ
ನಾನು ಸಿನಿಮಾದ ಹೇಳ್ತಾ ಇದ್ದೆ ಸರ್, ಸಿನಿಮಾದಲ್ಲ ಅದಕ್ಕೆ ನಾನು ನಿಮ್ಮನ್ನು ನೋಡ್ತಾ ಇದ್ದೆ ಹೆಂಗೆ ಇದು
ಅಲ್ಲ, ಸಿನಿಮಾದಲ್ಲೆಲ್ಲ ಇದೆ, ರಿಯಲ್ ಲೈಫಲ್ಲಲ್ಲ.
ಅಲ್ಲ. ಅವ್ರಿಗೇನು ಭಯ ಅಂದ್ರೆ ಮನೆಯಿಂದ ಆಮೇಲೆ ಹೊರಗೆ ಹಾಕಿದ್ರೆ ಗೌಡ್ರಿ.
ಮಾವನೇ ಬೇಕು.
ಅಲ್ಲ ಸರ್, ಮಾವ ಆದ್ರೂ ಅದು ಏನೇ ಆದ್ರೂ ಸ್ಕ್ರೀನ್ ಮೇಲೆ ಸರ್.
ಹೆಂಗೋ ಲವ್ ಮಾಡಿ ಸರ್. ಅಲ್ಲ, ಅವ್ರಿಗೆ ಟಕ್ಕಂತ ಹಿಂಗೆ ಹೆಂಗ್ ನೋಡ್ತಾವ್ರೆ ಅಂದ್ರೆ ಅವ್ರ ಕಣ್ಣಲ್ಲಿ ಏನ್ ಕಾಣಿಸ್ತು ಅಂದ್ರೆ, ಹೆಂಗೋ ಲವ್ ಮಾಡಿ ಕಷ್ಟಪಟ್ಟು ಎಣ್ಣೆ ಸಿಗದೆ ಇರೋ ಕಾಲದಲ್ಲಿ ಲವ್ ಮಾಡಿ ಜೊತೆಗೆ ಮಾವನ್ ಪ್ರೊಡ್ಯೂಸರ್ ಬೇರೆ ಮಾಡಿದೀನಿ, ಏನ್ ಮಾಡ್ತಾವ್ರೆ ಗುರು ಇವ್ರು ಅಂತ.
ಆ ಥರ ಏನು ಭಯ ಇಲ್ಲಪ್ಪ.
ಬಿಡುಗಡೆ ಮೊದಲೇ ಇವರು ಮುಕ್ಕಾಲಾಗ್ತಾರ ಅಂತ
ಓ ಹೆಂಗಿದು ಅಂತ.
ಅಲ್ಲ ಸರ್, ಆ ಥರ ಭಯ ನಿರ್ಮಾಪಕರಿಗಿದ್ರೆ ಈ ಸಿನಿಮಾಗೆ ನನ್ನನ್ನು ಮಾಡ್ತಾನೆ ಇರಲಿಲ್ಲ ಅಲ್ವಾ ಸರ್?
ಮಾಡ್ತಾರೆ ಇರಲಿಲ್ಲ.
ಅಲ್ಲ, ಅದು ಅಲ್ಲಿ ಮನೆಯಲ್ಲಿ ಹೇಳಿದಾಗ, ಮಗಳು ಹೋಗಿ ಅಪ್ಪಗೆ ಹೇಳಿದಾಗ ಮಾಡ್ಲೇಬೇಕಾಗತ್ತೆ ಸಿನಿಮಾ, ಪಾಪ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ.
ಅವ್ರಿಗೆ ನಮ್ಮ ಮೇಲಿರೋ ನಂಬಿಕೆ.
ಬಟ್ ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದಾರೆ ಸರ್ ಪ್ರಕಾಶ್ ಸರ್. ಇಡೀ ಸಿನಿಮಾಗೆ ಏನು ಬೇಕೋ ಅಷ್ಟನ್ನು ಕೊಟ್ಟು, ಒಂದು ಪ್ಯಾಷನೆಟ್ ಪ್ರೊಡ್ಯೂಸರು ಇಂಥವ್ರು ಇರಬೇಕು ಸರ್, ಕತೆಗೆ ಏನು ಬೇಕು ಅಷ್ಟನ್ನು ಕೊಟ್ಟು ಮಾಡಿದ್ದಾರೆ. ಅದೇ ನನ್ನ ಕ್ಯಾರೆಕ್ಟರ್ ಬಗ್ಗೆ ಕೇಳ್ತಿದ್ರಿ, ಇದು ಹೀರೋ ಮತ್ತೆ ಅಲ್ಲಿಗೆ ಬರ್ತೀನಿ. ರಸಿಕರಾಗಿರೋದ್ರಿಂದ ಒಂದಷ್ಟು ಹುಡುಗಿರ ಜೊತೆ ಗೋಪಿಲೋಲ ಕೃಷ್ಣಂದು ಕ್ಯಾರೆಕ್ಟರ್ ನಡೀತಿರುತ್ತೆ. ಅಲ್ಲೆಲ್ಲ ನಾನು ಅವ್ರ ಜೊತೆ ಇದ್ಕೊಂಡು ಪ್ರತಿಯೊಂದಕ್ಕೂ ನಾವು ಎಲ್ಲದಕ್ಕೂ ಸಪೋರ್ಟ್ ಮಾಡಿಕೊಂಡು ಆಗು ಹೋಗುಗಳನ್ನ ನೋಡಿಕೊಂಡು ಒಳ್ಳೇದು ಕೆಟ್ಟದನ್ನ ಹೇಳಿ ಒಳ್ಳೆ ದಾರಿಗೂ ತಂದು ಈ ಥರದ್ದು ಒಂದು ಕ್ಯಾರೆಕ್ಟರ್ ಜೊತೆಲೇ ಸಾಗುವಂಥದ್ದು.
ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ.
ಅದರಲ್ಲಿ ಎಲ್ಲರನ್ನೂ ನಗಿಸುವಂಥ ಒಂದು ಪ್ರಯತ್ನ ಇದೆ. ತುಂಬ ಚೆನ್ನಾಗಿ ಆಗಿದೆ. ಒಳ್ಳೊಳ್ಳೆ ಕಾಮಿಡಿ ಸೀನ್ನ ಬರೆದಿದ್ದಾರೆ ಸರ್. 100% ಎಲ್ರಿಗೂ ಒಂದು ಕಚ್ಚುಗುಳಿ ಸಿಗುತ್ತೆ ಸರ್.
ಹಾಡೆಲ್ಲ ಎಲ್ಲಿ ಶೂಟ್ ಮಾಡಿದ್ರಿ?
ಸರ್, ಒಂದೊಂದು ಹಾಡನ್ನು ವಿಭಿನ್ನವಾಗಿ ಶೂಟ್ ಮಾಡಿದ್ವಿ. ಗೋವಾದಲ್ಲಿ ಒಂದು ಮಾಡಿದ್ವಿ, ಹೊನ್ನಾವರದಲ್ಲಿ ಒಂದು ಮಾಡಿದ್ವಿ, ಆಮೇಲೆ ಮುರುಡೇಶ್ವರದಲ್ಲಿ ಒಂದು ಮಾಡಿದ್ವಿ, ಬೆಂಗಳೂರಲ್ಲಿ ಒಂದು ಮಾಡಿದ್ವಿ, ಇನ್ನೊಂದು ಟೈಟಲ್ ಸಾಂಗ್ ಒಂದು ಶೂಟ್.
ಹಾಡು ಹೇಗಿದೆ, ನಿಮಗೆ ಹೇಗೆ ಅನಿಸ್ತು?
ಈ ಸಿನಿಮಾ ಮುಂಚೆನೇ ಮಾಡೋಕ್ಕೆ ತಯಾರಿ ಆಗಿದ್ರಿಂದ ಆಗಿಂದ ಕೇಳಿದ್ದೆ, ನನ್ನ ತಂದೆನೇ ಬರಹಗಾರ ಆದ್ದರಿಂದ. ಆದರೆ ನಾನೇ ಈ ಸಿನಿಮಾ ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ ನನಗೆ. ಆಗಿಂದನೇ ಸಾಂಗ್ಸ್ಗಳು ಎಲ್ಲನೂ ತುಂಬ ಅಚ್ಚುಮೆಚ್ಚು, ಸಿಕ್ಕಾಪಟ್ಟೆ ಕೇಳ್ತಾ ಇದ್ದೆ. ಆವಾಗ ನನ್ನ ಒಂದು ಇಮ್ಯಾಜಿನೇಷನ್ ಇತ್ತು, ಈ ಹಾಡು ಈ ಥರ ಬರುತ್ತೆ, ಓ ಈ ಥರ ಇರುತ್ತೆ ಇದು ಅಂತೆಲ್ಲ. ಸೊ ಅದಕ್ಕಿಂತ ಇನ್ನೂ ಚೆನ್ನಾಗಿ ಬಂದಿರೋದು, ನಾನು ಅದರಲ್ಲಿ ಪಾತ್ರಾಭಿನಯ ಮಾಡಿರೋದು ಇನ್ನೂ ಸೂಪರ್ ಖುಷಿ.
ನಮ್ಮ ಸಾಂಗ್ ರಿಲೀಸ್ ಆದಾಗ ಸರ್ ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ, ನಮಗೂ ಕಳಿಸಿದ್ದಾರೆ. ರಾಜೇಶ್ ಕೃಷ್ಣನ್ ಸರ್ದು ನಿನ್ನನ್ನೇ ನಿನ್ನ ಅಂತ ಒಂದು ಸಾಂಗ್ ಆಡಿದ್ದಾರೆ, ತುಂಬ ಮೆಲೋಡಿಯಸ್ ಆಗಿದೆ.
ನಿನ್ನನ್ನೇ ನಿನ್ನನ್ನೇ ನೆಚ್ಚಿಕೊಂಡು ಪರಿಣಾಮವಾಗಿದೆ, ಪರಿಹಾರ ಬೇಕಾಗಿದೆ.
ಮುಂಗಾರು ಮಳೆ ಟೈಮಲ್ಲಿ ಸಾಂಗ್ಸ್ಗಳು ಏನು ಕೇಳ್ತಿದ್ರು ಆ ಥರ ಮೆಲೋಡಿ, ಹಳೆ ಸಾಂಗ್ಸ್ಗಳು ಏನು ಕೇಳ್ತಿದ್ರು ಆ ಥರ ಮೆಲೋಡಿ ಆಗಿದೆ ಅಂದ್ಬಿಟ್ಟು ಸಾಂಗ್ಗಳ ಬಗ್ಗೆ ನಮ್ಮ ಸಿನಿಮಾಗೆ ತುಂಬ ಪ್ರಶಂಸೆ ಇದೆ, ತುಂಬ
ಅದು
ನಾಸ್ಟಾಲ್ಜಿಕ್ ಅಂತ ಏನು ಹೇಳ್ತಾರೆ,
ಪ್ಲಸ್ ಸರ್.
ಪ್ರೊಡ್ಯೂಸರ್ದೇ sukruthi music ಅಂತ ಓಪನ್ ಮಾಡಿ ಅವ್ರದ್ದೇ ಚಾನಲಲ್ಲೇ ರಿಲೀಸ್ ಮಾಡಿರುವಂಥ ಸಾಂಗ್ಗಳು.
ಚಾನಲಲ್ಲಿ ರಿಲೀಸ್ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ ಸರ್ ಸಾಂಗ್ಸ್ ಎಲ್ಲ. ಕರ್ನಾಟಕ ಜನತೆಗೆ ಏನು ಕೇಳ್ಕೊತೀನಿ ಅಂದರೆ, ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ ಗೋಪಿಲೋಲದು. ಒಂದು ಸತಿ ಕೇಳಿ ನಿಮಗೆ ಗೊತ್ತಾಗತ್ತೆ, ನೋಡಿದ್ರೆ ಇನ್ನೊಬ್ರಿಗೆ ಶೇರ್ ಮಾಡಿ, ನಿಮಗೊಂದು ಹೊಸ ಫ್ಲೇವರ್ ಸರ್.
ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ ಹಾಡುಗಳು.
ವಿಜಯ್ ಪ್ರಕಾಶ್ ಸರ್ದು ಇದಕ್ಕಿದ್ದಂಗೆ ಅಂತ ಒಂದು ಸಾಂಗು, ಮತ್ತು ಹೇಮಂತ್ ಸರ್ದು ಗೋಪಿಲೋಲ ಶೋಕಿವಲ ಅಂತ, ಎಲ್ಲಾನು ಒಂದೊಂದು ಒಂದೊಂದು ಪ್ಯಾಟರ್ನ್ ಸರ್.
ಒಂದು ಬಿರಿಯಾನಿ ಆದರೆ ಒಂದು ಇಡ್ಲಿ ದೋಸೆ, ಒಂದೊಂದು ಒಂದೊಂದು ಟೇಸ್ಟ್ ಇದೆ, ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ. ಸೊ ಕ್ಲೈಮ್ಯಾಕ್ಸು ಭಾಳ ಬೇರೆ ಥರ ಏನಾದರೂ ನಿರೀಕ್ಷೆ ಮಾಡ್ಬೋದಾ ಈ ಸಿನಿಮಾದಲ್ಲಿ?
100%. ಅಂದರೆ ಅಂದ್ಕೊಳ್ಳೋಕ್ಕೆ ಆಗಲ್ಲ ಈ ಥರ ಕ್ಲೈಮ್ಯಾಕ್ಸ್ ಬರುತ್ತೆ ಅಂತ. ಅದಂತೂ ಹಿಡಿಯುತ್ತೆ. ಸೊ ಆಮೇಲೆ ಕರೆಕ್ಟು ಅಂತಲೂ ಜನ ಅದನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಅದು ಒಂಥರ ವಿಭಿನ್ನ ಕ್ಲೈಮ್ಯಾಕ್ಸ್, ಯಾಕಂದರೆ ಇಷ್ಟೆಲ್ಲ ಇರೋದು, ಸೊ ಕ್ಲೈಮ್ಯಾಕ್ಸ್ ಏನಿರ್ಬೋದು ಅನ್ನೋದೇ ಒಂದು ಕುತೂಹಲ. ನಾರಾಯಣ್ ಸರ್ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬರು ಸಪ್ತಗಿರಿಯವರು ಫಸ್ಟ್ ಟೈಮು ಕನ್ನಡ ಸಿನಿಮಾನ ಬಂದಿದ್ದಾರೆ, ಆ್ಯಕ್ಟ್ ಮಾಡಿದ್ದಾರೆ.
ಹ್ಞೂ.
ಸೊ ಎಲ್ರಿಗೂ ಒಂಥರ ಬೇರೆ ಜಾನರ್ ಸಿನಿಮಾ ಸರ್ ಇದು.